ತುಂಬಾ ಸಹಕಾರ ಮಾಡಿದ್ದೀರಾ ಸರ್.
ಅವತ್ತಿಗೂ ಇದ್ವಿ, ಇವತ್ತಿಗೂ ಇರ್ತೀವಿ.
ಹೌದು ಸರ್, ಹೌದು.
ಬಟ್ ನಿಮ್ಮ ಹೋರಾಟ ಬಹಳ ಪ್ರಮುಖ ಪಾತ್ರ.
ಇಲ್ಲ, ಮಾಡಿದ್ವಿ ಸರ್. ಆದರೂ ನಿಮ್ಮ ಕೆಲಸ ನೀವು ಮಾಡಿದ್ರಲ್ಲ ಸರ್, ನಮಗೆ ಇಲ್ಲಿವರೆಗೂ ಯಾವುದೇ ಜಿಲ್ಲಾಧಿಕಾರಿಗಳು ಅಷ್ಟು ಸಹಕರಿಸಿರ್ಲಿಲ್ಲ. ತಾವು ತುಂಬ ಸಹಕಾರ ಕೊಟ್ಟರೆ ಇವತ್ತು ತಡ ಆಯಿತು ಅನ್ನೋದೊಂದು ನಮಗೆ ನೋವಿದೆ. ಬಟ್ ಅದ್ರ ಮಧ್ಯದಲ್ಲೂ ಏನೋ ಸದ್ಯಕ್ಕೆ ಈಗಲಾದರೂ ಆಯ್ತಲ್ಲ ಅನ್ನೋ ಒಂದು ನಿಜವಾಗ್ಲೂ ನಿಮಗೆ ತುಂಬ ಅಭಿನಂದನೆ.
ಕೆಲಸ ಆಗಬೇಕು.
ನಾನು ಫೋನು ಮಾಡಿದೆ, ನಮಗೆ ತಿಳಿಸ್ಬೇಕು.
ವಾಪಸ್ ಮಾಡಕ್ ಹೋದೆ.
ಮತ್ತೆ ಬಿಸಿ ಇದ್ರೆ ಸರ್.
ಸರ್, ಮೂರು ಚೆಕ್ ಪೋಸ್ಟ್ ಹಾಕಿದ್ದು ಸರ್. ಅಂದರೆ ಎಲ್ಲ ಈ ಕಡೆ ಆಗಲಿ ಆ ಕಡೆ ಆಗಲಿ ಹಾಕ್ಬಿಟ್ಟು ಎಲ್ಲ ಮೇಲೆ ಡೈವರ್ಟ್ ಬಂದು ಮಾಡ್ತಿದ್ವಿ. ಆ ಕಡೆ ಒಂದು ಚೆಕ್ ಪೋಸ್ಟ್ ಇದೆ. ಅಂದರೆ ಹೊರಗಡೆ ಬಂದಿದ್ದು ಒಂದ್ಸತಿ ಏರಿಯಾಗೆ ಬಂದರೆ ಫಿಲ್ ಆಗಿರೋ ಗಾಡಿ ಯಾವುದು ರಿಪೀಟ್ ಆಗಬಾರ್ದು. ಹೊರಗಡೆ ಖಾಲಿ ಗಾಡಿ ಮಾತ್ರ ಆಗಬೇಕು. ಸ್ವಲ್ಪ ದೊಡ್ಡ ಗಾಡಿ ಬಂತಂದ್ರೆ ಅದನ್ನ ಚೆಕ್ ಮಾಡಿ ಕಳಿಸ್ತೀವಿ, ಬೇರೆ ಕಡೆ ಹೋಗೋ ಥರ ಅಂತ ಅದು ಮಾಡಿದ್ವಿ ಸರ್.
ಅಲ್ಲೇ ನೋಡಿ, ಯಾವ ರೀತಿ ಎಂಟ್ರಿ ಮಾಡ್ತಾರೆ?
ವೆಹಿಕಲ್ ಅಂತ ಹಾಕ್ತೀವಿ ಸರ್. ಯಾವ್ದು ವೆಹಿಕಲ್ ಅಂತ ಹಾಕ್ತೀವಿ ಸರ್. ಒಂದು ಅಂದಾಜು ಅಪ್ರಾಕ್ಸಿಮೇಟ್ ಗೊತ್ತಾಗುತ್ತೆ.
ರೈತರ ಹೆಸರು ಹಾಕ್ತೀರಿ?
ರೈತರ ಹೆಸರು.
ರೈತರ ಹೆಸರು ಹಾಕ್ತೀರಿ. ಇನ್ನೇನು ಕೊಡ್ತೀರಿ ಡೀಟೇಲ್ಸ್?
ಹಳ್ಳಿ
ರೈತರ ಹೆಸರು, ಹಳ್ಳಿ ಹೆಸರು ಹಾಕ್ತೀರಿ.
ಆಧಾರ್ ನಂಬರ್.
ಆಧಾರ್ ಸಂಖ್ಯೆ ಹಾಕ್ತೀರಿ.
ಫೋನ್ ನಂಬರ್ ಹಾಕ್ತೀವಿ.
ಓಕೆ, ಫೈನ್.
ಗಾಡಿ ನಂಬರ್ ಹಾಕ್ತೀವಿ.
ಹಾಂ.
ಎಲ್ಲಿಗೆ, ಯಾವ ಮಂಡಿಗೆ ಹೋಗ್ತಾರೆ ಅಂತ.
ಓಕೆ, ರಾಜಧಾನಿ.
ಇನ್ಮೇಲೆ ಸ್ವಲ್ಪ ಜಾಸ್ತಿ ಆಯ್ತು ಸರ್. ಈಗ ಇನ್ಮೇಲೆ ಸ್ವಲ್ಪ ಆಗುತ್ತೆ. ಅವಾಗ ನಾವು ಜನ ಜಾಸ್ತಿ ಮಾಡ್ತೀವಿ. ಈಗಂತೂ ಸೆಟ್ ಆಯ್ತು ಸರ್.
ಇಲ್ಲಿ ಎಷ್ಟು ಜನ ಇದ್ದೀರಿ?
ನಾಲ್ಕು ಜನ ಇದ್ದೀವಿ.
ಈಗ ರೈತರು ಬಂದಾಗ ಬರೀ ಇದನ್ನ ಕೊಡ್ತಾ ಇದ್ದೀರಿ, ಅವ್ರ ಬಾಯಿನಲ್ಲಿ ಹೇಳ್ತಾ ಇದ್ದೀರಾ? ಹೇಳ್ಬೇಕು.
ಅವ್ರ ಹೆಸರಲ್ಲಿ ಜಮೀನು ಇದೆಯಾ? ಪಾಣಿ
ಅಲ್ಲ, ಆಮೇಲೆ ಮಾಡೋ ಕೆಲಸ ಇಲ್ಲೆಲ್ಲ ಬರ್ದಿದ್ದೀರಲ್ಲ, ಇದನ್ನ ಹೇಳ್ಬೇಕು ನೀವು.
ಹೇಳ್ತಾ ಇದೀವಿ.
ಅವರಿಗೆ ಅನುಕೂಲ ಆಗುವ ಹಾಗೆ ನೀವು ಹೇಳಬೇಕು. ಸಾಧ್ಯವಾದರೆ ಬೇಕಾದ್ರೆ ಮೈಕ್ ಸಿಸ್ಟಮ್ ಇಟ್ಕೊಳ್ಳಿ. ಜನ ಜಾಸ್ತಿ ಆದರೆ ನಾಳೆಯಿಂದ ಅಕಸ್ಮಾತ್ ಅನೌನ್ಸ್ ಮಾಡ್ತಾ ಇರಿ ಅವರಿಗೆ. ಯಾಕಂದರೆ ಅವರು ಬರ್ತಾರೆ, ಅವ್ರಿಗೆ ಕಷ್ಟ ಆಗೋದು ಬೇಡ. ನೀವು ಹೇಳೋದೆಲ್ಲ ಮಾಡದೆ ಹೋದರೆ, that you can do that. Power, you don't require power for this. ಒಂದು ಇದು ಇಟ್ಕೊಂಡ್ರೆ, ಬ್ಯಾಟ್ರಿ ಇಟ್ಕೊಂಡ್ರೆ ಅನೌನ್ಸ್ ಮಾಡಿ ಹೇಳಿ, ಇಲ್ಲಿ ಬನ್ನಿ, ಇಲ್ಲಿಗೆ ಹೋಗಬೇಕು. ಆಮೇಲೆ ನೆಕ್ಸ್ಟ್ ಏನು ಬೇಕು? ಆಧಾರ್ ಬೇಕು. ಆಮೇಲೆ ಇನ್ನೇನು ಕೊಡಬೇಕು ಅವರು? ಫಸ್ಟು ವೇ ಮಾಡಿಸ್ಬೇಕು. ಫಸ್ಟ್ ವೇ ಮಾಡಿಸ್ತಾರೆ, ಆಮೇಲೆ ರಿಜಿಸ್ಟ್ರೇಷನ್.
ಮಾಡ್ಬಿಟ್ಟು ಎಲ್ಲಿ ಅಂಗಡಿ ಬಿಟ್ಬಿಡ್ತಾರೆ ಸರ್. ಗಾಡಿ ಅಂಗಡಿಗೆ ಬಿಟ್ಬಿಡ್ತಾರೆ. ಮೀನ್ ವೈಲು ಅಲ್ಲಿ ಗಾಡಿ ಅವರೆಲ್ಲ ತೂಕ ಹಾಕ್ಸ್ಬಿಡ್ಬೇಕಾದ್ರೆ ಮತ್ತೆ ಬಂದು ರಿಜಿಸ್ಟ್ರೇಷನ್ ಮಾಡ್ತಾರೆ. ರಿಜಿಸ್ಟ್ರೇಷನ್ ಕಾಪಿ ಎರಡು ಪ್ರಿಂಟ್ ಕೊಡ್ತಾರೆ. ಎರಡು ಪ್ರಿಂಟನ್ನು ಅವರು ಇವತ್ತೇ ಮುಗ್ದವರು ಇವತ್ತೇ ಸರ್, ಇಲ್ಲ ಒಂದು 2 ಡೇಸ್ ಸರ್. 2 ಡೇಸ್ ಆದಮೇಲೆ ಈ ಬಿಲ್ಲು ಪ್ಲಸ್ ಈ ಇದು ಪ್ಲಸ್ ಆ ಬಿಲ್ಗಳನ್ನ ಕಂಬೈನ್ ಮಾಡಿ ಆಧಾರ್ ಕಾರ್ಡ್ ಹಾಕಿ ಒಂದು ಎರಡು ಕಾಪಿಗೆ ಒಂದು ಕಾಪಿ ಮಾಡಿಬಿಟ್ಟು ಕೊಟ್ಬಿಟ್ಟು ಇನ್ನೊಂದು ಕಾಪಿಗೆ ರೆಸಿಪ್ಟ್ ಅದಾದ್ಮೇಲೆ ಅವರು ಮತ್ತೆ ಮತ್ತೆ ಪ್ರೋಸೆಸ್ ಎಂಟ್ರಿ ಮಾಡಬೇಕು.
ಅದು ನಿಮ್ಮವ್ರು ಮಾಡ್ಕೋತಾರೆ.
ಹಾಂ ಸರ್.
ಯಾವುದು ಅಪ್ಲೋಡ್ ಮಾಡೋಕ್ಕೆ ಏನು ಸೊ ಅದಾದ್ಮೇಲೆ ಇವ್ರಿಗೆ ಏನು ಕೊಡ್ತೀರಿ ರೈತರಿಗೆ?
ಹೌದು ಸರ್. ಹಾಂ, ಅದು ಸೆಪ್ರೇಟ್ ಆಧಾರ್ ಕಾರ್ಡ್. ಕ್ಲೈಮ್ ಎರಡು.
ಕೊಡ್ತೀರಾ ಅಲ್ಲಿ ಅವ್ರಿಗೆ?
ಸರ್, ಎರಡು ಎರಡು ಪ್ರಿಂಟ್ ಕೊಡ್ತೀವಿ ಸರ್ ಅವ್ರಿಗೆ. ಒಂದು ಪ್ರಿಂಟಲ್ಲಿ ಅವ್ರು ಸೈನ್ ಮಾಡಿ ಯಾರು ಇಸ್ಕೊಂತಾರೋ ಸ್ವೀಕೃತಿ ಹಾಕೊಡಿ ಅಂತ. ಅದು ರೈತರಿಗೆ ಅದು ಅಥೆಂಟಿಕೇಶನ್ ಇರುತ್ತೆ ಸರ್ ಅದು.
ಆಮೇಲೆ ಅದನ್ನ ಇಟ್ಕೋತಾರೆ, ಅವ್ರ ಅಕೌಂಟಿಗೆ ದುಡ್ಡು ಬರುತ್ತೆ.
ಹೌದು ಸರ್, ಅದಕ್ಕೆ ಅಟ್ಲೀಸ್ಟ್ ಅದು ಅಥೆಂಟಿಕೇಶನ್ ಇರುತ್ತೆ ನಾವು ಕೊಟ್ಟಿದ್ದಕ್ಕೆ. ಆಮೇಲೆ ಅದು ಪ್ರೋಸೆಸ್ ನೆಕ್ಸ್ಟ್
ಈಗ ಇದ್ರ ಜೊತೆ ಅಲ್ಲಿ ನೋಡೋಣ, ಫ್ರೂಟಿಗೆಲ್ಲ ಮ್ಯಾಚ್ ಆಗ್ತಾ ಇದೆಯಲ್ವಾ?
ಈಗ ಸ್ಟಾರ್ಟ್ ಆಗಿ ಮೂರು ಆಗಲಿ ಸರ್.
ಎಲ್ಲ ಲಾಗಿನ್ ಆಗ್ತಾ ಲಾಗಿನ್ ಆಗಿದ್ದಾರೆ ಎಲ್ಲರಿಗೂ?
ಮೂರು ಈಗ ಇಂಡಿವಿಜುವಲ್ ಒಬ್ಬೊಬ್ಬರಿಗೆ ಮಾಡ್ತಾರೆ ಸರ್. ಅವರು ಮಂಜುನಾಥ್.
ಇನ್ನೇನು ಇನ್ಯಾವ ಥರ ಅನುಕೂಲ ಮಾಡ್ಕೊಡ್ಬೇಕು?
OTP.
OTP ಬೇಡ ಅಂತ ಹೇಳ್ತಾ ಇದೀವಿ ನಾವು.
ಬೇಡ ಸರ್.
ಬೇಡ ನಾವು ನಿನ್ನೆನೂ ಹೇಳಿದ್ದೀವಿ.
OTP ಇದ್ರೆ ಆಗಲ್ಲ. ಸರ್ವರ್ ಡೌನ್ ಅದು ಇದು ಮತ್ತೆ.
ಡೀಟೇಲ್ಸ್ ತಗೊಳ್ಳಿ.
ಟೋಟಲ್ ಎಷ್ಟಾಗುತ್ತೆ?
ಎಷ್ಟು ಎಕರೆ?
ಸರ್, ಒಂದು 25 ಟನ್ ಆಗುತ್ತೆ ಸರ್. ನಮ್ಮ ಅಪ್ಪ ಹೆಸರಲ್ಲಿ ಇದಾಗಿದೆ. ನಮ್ಮ ಅಪ್ಪ ಡೆತ್ ಆಗಿದೆ.
ಈಗ ನೋಡಿ.
ಮಾಡ್ಸೋಣ.
ಕೆಲವೊಂದು ನಮ್ಮ
ಈಗ ಇದುವರೆಗೆ ನೀವು ಫ್ರೂಟ್ ಐಡಿನಲ್ಲಿ ನಿಮ್ಮ ತಂದೆ ಹೆಸರಿಂದ ಯಾರ ಹೆಸರು ಬರ್ತಾ ಇತ್ತು?
ಅವ್ರಿಗೆ ಆಧಾರ್ ಕಾರ್ಡ್ ಇದೆಯಲ್ಲ.
ಈಗ ನೀವು ಪಾವತಿ ಖಾತೆ ಯಾಕೆ ಮಾಡ್ಕೊಳ್ಳಿಲ್ಲ? ಬಟ್ ಇದು ನಿಮ್ಮ ಪಾಲಿಗೆ ಬಂದಿರೋದು ಇದು.
ಹಾಂ, ನಮ್ಮ ಪಾಲಿಗೆ.
ಇದ್ರ ಬಗ್ಗೆ ನಿಮ್ಮ ಅಣ್ಣ ತಮ್ಮಂದಿರು ಏನು ಆಕ್ಷೇಪಣೆ ಇಲ್ಲ?
ಪಾಣಿ ಇದೆ ನಾವು.
ಅವ್ರದ್ದು ಓನು ಸ್ವಲ್ಪ ಇದೆ.
ತಂದೆ ಹೆಸರಲ್ಲಿ 15 ಟನ್ ಆಗುತ್ತೆ.
ಅಲ್ಲ, ಅದನ್ನ ನೀವೇನ್ ಮಾಡಬೇಕು, ನಿಮ್ಮ ಅಣ್ಣ ತಮ್ಮಂದಿರು ಈ ಸಂದರ್ಭದಲ್ಲಿ ವ್ಯಾಜ್ಯ ಮಾಡಿ
ಕೋತಿ ವಾಸ ಮಾಡಿಸ್ಕೊಂಬಿಡಿ ಬೇಗ, ಇಂಥದಕ್ಕೆಲ್ಲ ಅನುಕೂಲ ಆಗುತ್ತೆ.
ಸರ್, ಆನಂದ್.
ಎಷ್ಟು, 1 ಎಕರೆ ನಿಮ್ದು, 2 ಎಕರೆ?
ಸರ್, ನಮ್ಮದು
ನಿಮ್ಮ ಹೆಸರು?
ನಮ್ಮ ಹೆಸರಲ್ಲಿ 1 ಎಕರೆ ಇದೆ. ನಮ್ಮ ಅಣ್ಣ ಹೆಸರಲ್ಲಿ 1.5 ಎಕರೆ ಇದೆ. ಅದು ಅವ್ರ ಹೆಸರಲ್ಲಿದ್ದು ಅವ್ರಿಗೆ.
ಸಂತೆ ಇರುತ್ತೆ. ಒಂದು ಆಟೋಗೆ ಅನೌನ್ಸ್ಮೆಂಟ್ ಕೊಟ್ಬಿಟ್ರೆ ಎಂಟೈರ್ ಶ್ರೀನಿವಾಸಪುರ ಟೌನ್ ಒಂದು ಅನೌನ್ಸ್ಮೆಂಟ್ ಬೆಳಗ್ಗೆ ಸಂತೆ ಇರುತ್ತೆ ಶನಿವಾರ, ನಾಳೆ.